ನಾಗನಾಳ ಗ್ರಾಮದಲ್ಲಿ ಕೃಷಿ ಹೊಂಡದಲ್ಲಿ ಆಕಸ್ಮಿಕವಾಗಿ ಮುಳುಗಿ ಯುವಕ ಸಾವು. ಸ್ನೇಹಿತರೊಂದಿಗೆ ಕೃಷಿ ಹೊಂಡದಲ್ಲಿ ಈಜಲು ತೆರಳಿದ್ದ ವೇಳೆ ಆಕಸ್ಮಿಕವಾಗಿ ಮುಳುಗಿ ಯುವಕ ಸಾವನ್ನಪ್ಪಿರುವ ಘಟನೆ ಕೋಲಾರ ತಾಲೂಕಿನ ವೇಮಗಲ್ ಸಮೀಪದ ನಾಗನಾಳ ಗ್ರಾಮದಲ್ಲಿ ಬುಧವಾರ ಸಂಜೆ 4ರ ಸಮಯದಲ್ಲಿ ನಡೆದಿದ್ದು, ತಡವಾಗಿ ಬೆಳಕಿಗೆ ಬಂದಿದೆ. ಮೈಸೂರಿನ ರಾಘವೇಂದ್ರ ನಗರ ಬಡಾವಣೆ ನಿವಾಸಿ 26 ವರ್ಷದ ಗೌತಮ್ ಗೌಡ ಮೃತ ಯುವಕ. ತಮ್ಮ ತಂದೆಯ ಊರಾದ ವೇಮಗಲ್ ಸಮೀಪದ ನಾಗನಾಳ ಗ್ರಾಮಕ್ಕೆ ತೆರಳಿದ್ದ ಅವರು ಸ್ನೇಹಿತರೊಂದಿಗೆ ಕೃಷಿ ಹೊಂಡದಲ್ಲಿ ಈಜಲು ತೆರಳಿದ್ದ ವೇಳೆ ಆಕಸ್ಮಿಕವಾಗಿ ಸಾವಿಗೀಡಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಸದ್ಯ ಯುವಕ ನೀರಿನಲ್ಲಿ ಮುಳುಗುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ.
ಮಾಡು.
ಮಾಡ್ತಿದ್ದೀನಿ, ಹೋಗು.
ಶುರು ಮಾಡಿಲ್ಲ ತಾನೆ ಇನ್ನುವೇ?
ಮಾಡಿದ್ದೀನಿ. ಅಣ್ಣ, ಹೋಗ ನಾಯಿ ಮುಂಡ ಮಗನೆ, ಬೇಗ. ಅಮ್ಮ. ಅಪ್ಪ, ನೀನ್ ಮೇಲೆ ಬಾ. ಹೋಗ್ರು. ಅಪ್ಪ ಪುಣ್ಯಾತ್ಮ, ನಿನ್ ಮೇಲೆ ಪಾಪ. ಅಲ್ಲೇ ಅವನೇ. ಅಲ್ಲೇ ಅವನೇ. ಅಣ್ಣ, ಮೇಲೆ ಬಾಣ ನೀನು. ಅಮ್ಮ.